100 ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ಬಂದ ಕಾಲಕ್ಕೆ ಪೂರ್ತಿ ಕುಂಭಕರ್ಣ ಅವಸ್ಥೆಯಲ್ಲಿತ್ತು. ಪಶ್ಚಿಮದಿಂದ ಮಾತ್ರ ನಮ್ಮ ದೇಶಕ್ಕೆ ಬರಬಹುದು. ಹಾಗೆ ಬಂದವರಲ್ಲಿ ಮೊದಲಿಗರು ಪರ್ಷಿಯನ್ನರು. ಸೊ ಪರ್ಷಿಯನ್ನರು ಈ ಹಿಂದೂ ಅನ್ನೋ ಪದವನ್ನು ಹುಟ್ಟುಹಾಕಿದ್ದು. ಧಾರ್ಮಿಕವಾಗಿ ಹಿಂದೂಗಳನ್ನು ಹೇಗೆ ಗುರುತಿಸಬೇಕು ಅಂದ್ರೆ ನಾವು ಹೇಳಬೇಕಾದ್ದು ಅವರು ವೈದಿಕರು ಅಂತ. Sanatana Dharma ವನ್ನ ಹೋಗಿಸ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಇದಕ್ಕಿಂತಲೂ ಅರ್ಥಹೀನವಾದ ಕಾರ್ಯ, ಸ್ಟೇಟ್ಮೆಂಟ್ ಈ ಪ್ರಪಂಚದ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಸೃಷ್ಟಿಯ ರಹಸ್ಯ, ಸೃಷ್ಟಿಯ ವಿಜ್ಞಾನವೇ Sanatana Dharma.
ಸಮಾಜ ಹೇಗಿದೆ ಅನ್ಸುತ್ತೆ? ಈ ಕ್ಷಣಕ್ಕೆ ಪರಿಸ್ಥಿತಿ ಹೆಂಗ್ ಕಾಣುತ್ತೆ ನಿಮಗೆ?
ಹೇಗಿರಬೇಕು ಇವತ್ತಿನ ಸಮಾಜವನ್ನು ಕುರಿತು ಹೇಳಬೇಕು ಅಂದ್ರೆ, ಗೊರಕೆ ಹೊಡಿತಾ ಇದ್ದಂಥ ಸಮಾಜ ಏಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಇನ್ನು ಸ್ವಲ್ಪ ಮಟ್ಟಿಗೆ ಆ ಕಡೆ ಉರುಳೋದು, ಈ ಕಡೆ ಹೊರಳಾಡೋದು ಮಾಡ್ತಾ ಇದೆ.
ಪ್ರಯತ್ನ ನಡೀತಾ ಇದೆಯಾ?
ಮೊದಲು ಕುಂಭಕರ್ಣ ಅವಸ್ಥೆಯಲ್ಲಿತ್ತು. 100 ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು ಬಂದ ಕಾಲಕ್ಕೆ ಪೂರ್ತಿ ಕುಂಭಕರ್ಣ ಅವಸ್ಥೆಯಲ್ಲಿತ್ತು. ಅವರೇ ಹೇಳ್ತಾರೆ, dead bones, encrustations of ignorance. ಆವತ್ತಿನ ಸಮಾಜವನ್ನು ನೋಡಿ ಅವರು ಹೇಳೋದು ಬ್ರೀದಿಂಗ್ ಕಾರ್ಪ್ಸಸ್, ಉಸಿರಾಡ್ತಾ ಇರೋ ಹೆಣಗಳು, ಎನ್ಕ್ರಸ್ಟೇಷನ್ಸ್ ಆಫ್ ಇಗ್ನೋರೆನ್ಸ್, ಅಜ್ಞಾನದ ಗೊಂಬೆಗಳು, ಲಂಪ್ಸ್ ಆಫ್ ಕ್ಲೇ, ಮಣ್ಣಿನ ಹೆಂಟೆಗಳು, ಹೀಗೆಲ್ಲ ಆವತ್ತಿನ ಭಾರತೀಯ ಸಮಾಜವನ್ನು ವಿವೇಕಾನಂದರು ವರ್ಣನೆ ಮಾಡ್ತಾರೆ. ಹಾಗಿದ್ದಂಥ ಸಮಾಜ ಈ 100 ವರ್ಷಗಳ ನಂತರ ನಾನು ಮಲಗಿದ್ದೀನಿ, ಏಳಬೇಕು ಅಂತ ಗೊತ್ತಾದಂಗೆ ಕಾಣುತ್ತೆ. ಎದ್ದಿದೆ ಅಂತ ನಾನೇನು ಹೇಳಲ್ಲ, ಎದ್ದಿಲ್ಲ. ಏಳುವ ಪ್ರಯತ್ನವೂ ಕೂಡ ಇರಬೇಕಾದಷ್ಟು ಪ್ರಮಾಣದಲ್ಲಿ ಇಲ್ಲ. ಆದರೆ ಇಷ್ಟು ದಿನ ನಾನು ಮಲಗಿದ್ದೆ, ನಿದ್ದೆ ಮಾಡ್ತಿದ್ದೆ, ನಿದ್ದೆಯಲ್ಲಿ ಏನೇನೋ ಆಗೋಯ್ತು, ಇನ್ನು ಮುಂದೆ ಹಾಗಾಗದಂತೆ ನೋಡ್ಕೊಳ್ಬೇಕಾಗುತ್ತೆ ಅಂತ ಕಾಣುತ್ತೆ ಅನ್ನುವ ರೀತಿಯಲ್ಲಿ ಒಂದಷ್ಟು ಯೋಚನೆಗಳು ಬರ್ತಾ ಇದೆ. ಆದರೆ ಏಳುವ ಪ್ರಯತ್ನ ಇನ್ನು ಬಹಳ ಆಗಬೇಕು. ಎದ್ದು ಮಾಡಬೇಕಾದ ಕೆಲಸಗಳಂತೂ ಬಹಳ ಇದೆ.
ನಾಗರಿಕತೆ ವಿಚಾರಕ್ಕೆ ಬಂದರೆ, ಭಾರತದ ನಾಗರಿಕತೆ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಈ ಸನಾತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ನಡೀತಾ ಇದೆ. ತಮಿಳುನಾಡಿನ ಕೆಲ ರಾಜಕೀಯ ಪಕ್ಷಗಳು ಸನಾತನವನ್ನು ನಾಶ ಮಾಡ್ತೀವಿ ನಾವು, ಅದೇ ನಮ್ಮ ಅಲ್ಟಿಮೇಟ್ ಗೋಲ್ ಅಂತ ಹೇಳೋದು. ಇನ್ನೊಂದು ಸೈಡ್ನಿಂದ ಸನಾತನ ಈ ದೇಶದ ಮೂಲ ಸಂಸ್ಕೃತಿ, ಈ ದೇಶದ ಸೋಲ್ ಅದು, ಆತ್ಮ ಅದು ಅಂತ ಹೇಳಿ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದೆಲ್ಲ ನಡೀತಾ ಇದೆ. ಈ ಹಿಂದೂ ಅಂದ್ರೆ ಏನು? ಹಿಂದೂ ಸನಾತನ ಎರಡು ಒಂದೇನಾ? ಹೇಗೆ ಇದೊಂದು ಧರ್ಮನ, ಜೀವನ ಶೈಲಿನ, ಏನು ಹಿಂದೂ ಅಂದ್ರೆ?
ನೋಡಿ, ಹಿಂದೂ ಅನ್ನುವಂಥದ್ದು ಜಿಯೋಗ್ರಫಿಕಲ್, ಅದು ಧರ್ಮಕ್ಕೆ ಅಷ್ಟು ಸಂಬಂಧ ಪಡಲ್ಲ.
ಹ್ಮ್ ಹ್ಮ್
ಎಲ್ಲ ಗೊತ್ತಿರೋ ಇದು. ಪರ್ಷಿಯನ್ನರಿಗೆ ಸಕಾರ ಉಚ್ಚಾರಣೆ ಮಾಡೋಕ್ಕಾಗಲ್ಲ.
ಹ್ಮ್
ನಮ್ಮ ದೇಶಕ್ಕೆ ಹೊರಗಿನವರು ಬಂದರೆ ಉತ್ತರದಿಂದ ಬರೋಕ್ಕಾಗಲ್ಲ, ಯಾಕೆ ಹಿಮಾಲಯ ಪರ್ವತ ಇದೆ.
ಹ್ಮ್
ಚೈನಾದವರು ಬರಲೇ ಇಲ್ಲ, ಹಿಮಾಲಯ ಅನ್ನುವಂಥ ಬೃಹತ್ ಗೋಡೆ. ಪೂರ್ವದಿಂದಲೂ ಕೂಡ ಬರೋಕ್ಕಾಗಲ್ಲ, ಅಲ್ಲೂ ಕೂಡ ಹಿಮಾಲಯ ಅನ್ನುವಂಥ ಗೋಡೆ ಬರ್ಮಾ ಒಳಗಡೆ ಎಲ್ಲ ಹೋಗುತ್ತದೆ, ಬರ್ಮಾ ಒಳಗಡೆ ಹಿಮಾಲಯ ಹೋಗುತ್ತೆ.
ಹ್ಮ್
ಇನ್ನು ದಕ್ಷಿಣದ ಬರೋಣ ಅಂದರೆ ಸಮುದ್ರ, ಪಶ್ಚಿಮದಿಂದ ಮಾತ್ರ ನಮ್ಮ ದೇಶಕ್ಕೆ ಬರಬಹುದು. ಹಾಗೆ ಬಂದವರಲ್ಲಿ ಮೊದಲಿಗರು ಪರ್ಷಿಯನ್ನರು. ಅವರಿಗೆ ಸಿಂಧು ದಾಟಿದರೆ ಇಂಡಿಯಾದ ಮೇನ್ಲ್ಯಾಂಡ್ಗೆ ಬಂದ್ವಿ ಅಂತ ಅರ್ಥ. ಆದ್ದರಿಂದ ಇಂಡಿಯಾ, ಇವತ್ತು ನಾವೇನು ಭಾರತ ಅಂತ ಕರಿತೀವಿ, ಇಂಡಿಯಾ ಅಂತ ಕರಿತೀವಿ, ಅವರಿಗೆ ಒಂದು ರೀತಿ ಸಿಂಧೂ ನದಿ ಒಂಥರ ಮೈನ್ ಡೋರ್ ಇದೆ. ಹಾಗೆ ಸಿಂಧು, ಓ ಸಿಂಧೂಗೆ ಹೋಗೋಣ, ಸಿಂಧೂಗೆ ಹೋಗೋಣ ಅಂತ ಕರೆಯೋದಕ್ಕೆ ಪರ್ಷಿಯನ್ನರಿಗೆ ಸಕಾರ ಉಚ್ಚಾರಣೆ ಆಗಲ್ಲ. ಆದ್ದರಿಂದ ಸಕಾರಕ್ಕೆ ಹಕಾರ ಮಾಡ್ತಾರೆ ಅವರು. ಸಿಂಧು ಅಂದ್ರೂ ಒಂದೇ, ಹಿಂದೂ ಅಂದ್ರೂ ಒಂದೇ ಅವರಿಗೆ. ಸೊ ಪರ್ಷಿಯನ್ನರು ಈ ಹಿಂದೂ ಅನ್ನೋ ಪದವನ್ನು ಹುಟ್ಟುಹಾಕಿದ್ದು. ಸೊ ಪರ್ಷಿಯನ್ನರ ಪ್ರಕಾರ ಸಿಂಧೂ ನದಿಯಿಂದ ಪೂರ್ವಕ್ಕೆ ಯಾರ್ಯಾರಿದ್ದಾರೆ ಅವರೆಲ್ಲ ಹಿಂದೂಗಳೇ. ಯಾರಾದರೂ ಇಲ್ಲ, ಅವರು ಮುಸಲ್ಮಾನ್ ಧರ್ಮ, ಇಸ್ಲಾಂ ಧರ್ಮ ಮಾಡಲಿ, ಕ್ರಿಶ್ಚಿಯನ್ ಧರ್ಮ ಅನುಸರಿಸಲಿ, ಬೌದ್ಧ ಧರ್ಮ ಅನುಸರಿಸಲಿ, ಸಿಂಧೂ ನದಿಯಿಂದ ಪೂರ್ವಕ್ಕಿರುವವರೆಲ್ಲ ಪರ್ಷಿಯನ್ನರು ಯಾವ ಅರ್ಥದಲ್ಲಿ ಕರೆದ್ರೋ ಆ ಅರ್ಥದಲ್ಲಿ ಇವರೆಲ್ಲ ಹಿಂದೂಗಳು. ಧರ್ಮದ ವಿಷಯಕ್ಕೆ ಬಂದರೆ ಹಾಗಾದರೆ ಈ ಭಾರತದ ಒಳಗಡೆ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಬೌದ್ಧರು ಇದ್ದಾರೆ, ಹಿಂದೂಗಳು ಅಂತ ನಾವೇನು ಕರಿತೀವಲ್ಲ, ಈ ಹಿಂದೂಗಳು ಇದ್ದಾರೆ. ಈ ಹಿಂದೂಗಳನ್ನು ನೀವು ಹಿಂದೂ ಅನ್ನೋ ಪದ ಜಿಯೋಗ್ರಫಿಕಲ್ ಅಂದ್ಬಿಟ್ರೆ ಧಾರ್ಮಿಕವಾಗಿ ಹಿಂದೂಗಳನ್ನ ಹೇಗೆ ಗುರುತಿಸಬೇಕು ಅಂದರೆ ನಾವು ಹೇಳಬೇಕಾದ್ದು ಅವರು ವೈದಿಕರು ಅಂತ ಅಥವಾ ವೇದಾಂತಿಗಳು ಅಂತ. ವೇದವನ್ನು ನಂಬುವವರು, ವೇದಗಳಲ್ಲಿ ತಮ್ಮ ಅರ್ಥವನ್ನು ಕಂಡುಕೊಳ್ಳೋರು ವೈದಿಕರು ಅಂತ ಕರಿಬೇಕು. Sanatana Dharma ಅಂತಂದ್ರೆ ಈ ವೈದಿಕರು ಯಾವ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಅದೇ Sanatana Dharma. ಮತ್ತು ಸನಾತನ ಧರ್ಮವನ್ನ ಹೋಗಿಸ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಇದಕ್ಕಿಂತಲೂ ಅರ್ಥಹೀನವಾದ ಕಾರ್ಯ, ಅರ್ಥಹೀನವಾದ ಸ್ಟೇಟ್ಮೆಂಟ್, ಸನಾತನ ಧರ್ಮವನ್ನು ಹೋಗಿಸ್ತೀನಿ ಅನ್ನುವಂತಹ ಅರ್ಥ, ಇದಕ್ಕಿಂತಲೂ ಅರ್ಥಹೀನವಾದಂತಹ ಹೇಳಿಕೆ, ಸ್ಟೇಟ್ಮೆಂಟ್ ಈ ಪ್ರಪಂಚದ ಇತಿಹಾಸದಲ್ಲಿ ಯಾವುದೂ ಇಲ್ಲ. ಯಾಕೆಂದ್ರೆ ಸೃಷ್ಟಿಯಾಗಿದ್ದೆ, ಸೃಷ್ಟಿ ಹೇಗಾಯಿತು ಅಂತ ನಮ್ಮಲ್ಲಿದೆ. ಕಪಿಲ ಮಹರ್ಷಿ ತನ್ನ ಸಾಂಖ್ಯಯೋಗದಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ. ಕಪಿಲ ಮಹರ್ಷಿ ಹೇಳಿರೋದಕ್ಕೂ ಇವತ್ತಿನ ಆಧುನಿಕ ವಿಜ್ಞಾನಿಗಳು ಹೇಳಿರೋದಕ್ಕೂ ನೀವು ಕಂಪೇರ್ ಮಾಡಿದ್ರೆ ಕಪಿಲ ಮಹರ್ಷಿದು ಇನ್ನೂ ಹೆಚ್ಚು ವೈಜ್ಞಾನಿಕವಾಗಿದೆ. ಲಾಸ್ ಏಂಜಲೀಸ್ನಲ್ಲಿರ್ತಕ್ಕಂಥ ಒಬ್ಬ ವಿಜ್ಞಾನಿ ಆತ ಹೇಳ್ತಾನೆ, ಲಾಸ್ ಏಂಜಲೀಸ್ ಅಂದ್ರೆ ಅಮೆರಿಕ, ಅವನು ಹಿಂದೂ ಅಲ್ಲ, ಅವನು ಸನಾತನ ಧರ್ಮೀಯನಲ್ಲ. ಇವತ್ತು ಈ ಜಗತ್ತು ಯಾವ ವಸ್ತುವಿನಿಂದ ಆಗಿದೆ, ಮೂಲ ವಸ್ತು ಯಾವುದು? ಯಾಕಂದ್ರೆ ಸೃಷ್ಟಿ ಪ್ರಾರಂಭವಾಗೋದಕ್ಕೆ ಒಂದು ಮೂಲ ವಸ್ತು ಬೇಕಲ್ಲ. ಒಂದು ಜೇಡಿ ಮಣ್ಣಿನಿಂದ ಒಂದು ಮಡಿಕೆ ಆಗುತ್ತಲ್ಲ, ಹಾಗೆ ಇಡೀ ಸೃಷ್ಟಿ ಯಾವ ವಸ್ತುವಿನಿಂದ ಆಗಿದೆ, ಇದರ ಬಗ್ಗೆ ಇನ್ನಿಲ್ಲದ ಸಂಶೋಧನೆ ಕಳೆದ 100-200 ವರ್ಷಗಳಿಂದ ಆಗ್ತಾ ಇದೆ. ಅದನ್ನು ಕೆಲವು ಎಲೆಕ್ಟ್ರಾನ್ ಆಟಮ್ ಅಂತ ಕರೆದ್ರು, ಎಲೆಕ್ಟ್ರಾನ್ ಅಂತ ಕರೆದ್ರು, ಏನೇನೋ ಕರೆದ್ರು, ಮೊನ್ನೆ ಮೊನ್ನೆ ಗಾಡ್ ಪಾರ್ಟಿಕಲ್ ಅಂತ ಕರೆದ್ರು, ಈಗ ಕಾನ್ಶಿಯಸ್ನೆಸ್ ಅಂತ ಕರೀತಾ ಇದ್ದಾರೆ, ಏನೇನೋ ನಡೀತಾ ಇದೆ. ಈ ಅಮೆರಿಕನ್ ಲಾಸ್ ಏಂಜಲೀಸ್ನ ಬಹುಶಃ ಅವನ ಹೆಸರು ನೆನಪಿದ್ದ ಜಾಕ್ ಸರ್ಫಾಟಿ ಎನ್ನುವಂತಹ ವಿಜ್ಞಾನಿ, ನನಗೆ ನೆನಪಿದ್ದ ಆತ ಹೇಳೋದು ಅಂದ್ರೆ, ಈ ಕ್ವಾಂಟಮ್ ಫಿಸಿಕ್ಸು, ಜನರಲ್ ರಿಲೇಟಿವಿಟಿ, ಇವರೆಲ್ಲ ಈ ಪ್ರಪಂಚ ಯಾವುದರಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಮೇಲ್ ಮೇಲ್ ತೇಲ್ತಾ ಇದ್ದಾರೆ. ಇವರಿಗಿಂತಲೂ ಡೀಪ್ ಆಗಿರ್ತಕ್ಕಂಥ ಒಂದು ಥಿಯರಿ ಇದೆ, ಅದು ಇಂಡಿಯನ್ಸ್ದು.
ಆಧುನಿಕ ವಿಜ್ಞಾನಿಗಳು ಯಾವ ಥಿಯರಿ ಹೇಳ್ತಿದ್ದಾರೆ, ಇವೆಲ್ಲ ಕೂಡ surface, they are supplementary theories. Supplementary theories of what? Some theory which is much deeper than this. ಆತ ಹೇಳುವಂತಹದ್ದು, two of the greatest milestones in modern day physics, general relativity and quantum physics, appear to be two supplementary theories of a deeper theory which involves a kind of consciousness and the building material of the universe. Building material of the universe is, according to me, is Mahat as described by the Sankhya Yoga of India. ಮಹತ್ ಅನ್ನುವಂಥದ್ದೇ ಈ ಪ್ರಪಂಚದ ಮೂಲ ವಸ್ತು ಅಂತ ಭಾರತದ ಸಾಂಖ್ಯಯೋಗ ಹೇಳುತ್ತಲ್ಲ, ಆ ಮಹತ್ನ ಎರಡು ಸಪ್ಲಿಮೆಂಟರಿ ಆಸ್ಪೆಕ್ಟ್ಸು ಈ ಕ್ವಾಂಟಮ್ ಫಿಸಿಕ್ಸು ಮತ್ತು ಡೀಪರ್ ಥಿಯರಿ. ಈ ಮಹತ್ ಅನ್ನುವಂಥದ್ದು ಕೊಟ್ಟಿರ್ತಕ್ಕಂಥದ್ದು ಸಾಂಖ್ಯಯೋಗ. ಸಾಂಖ್ಯಯೋಗ ಬರೆದವನು ಭಗವಾನ್ ಕಪಿಲ ಮಹರ್ಷಿ. ಕಪಿಲ ಮಹರ್ಷಿ ಉಪನಿಷತ್ತುಗಳಿಗಿಂತ ಈಚಿನವನು. ಉಪನಿಷತ್ತುಗಳು ವೇದಗಳಿಗಿಂತ ಈಚಿನದ್ದು. ವೇದಗಳು ಇದನ್ನೆಲ್ಲ ಕುರಿತು ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ. ವೇದಗಳಲ್ಲೇ ಬರುತ್ತೆ. ವೇದಗಳು ಅನ್ನುವಂಥದ್ದು ಬ್ಲೂ ಪ್ರಿಂಟ್, ಸೃಷ್ಟಿ ಅನ್ನುವಂಥದ್ದು ಮನೆ. ಮನೆ ಬೀಳಬಹುದು, ಬ್ಲೂ ಪ್ರಿಂಟ್ ಸಾಯುತ್ತಾ? ಮನೆಗೇನಾದರೂ ಆಗ್ಬಹುದು, ಬ್ಲೂ ಪ್ರಿಂಟ್ ಏನಾಗುತ್ತೆ? ಯಾವ ಬ್ಲೂ ಪ್ರಿಂಟ್ ಉಪಯೋಗ ಮಾಡ್ಕೊಂಡು ಮನೆ ಕಟ್ಟಿದ್ದೀರೋ ಆ ಬ್ಲೂ ಪ್ರಿಂಟು ಯಾರು ಕಟ್ಟಿದ್ರೋ ಅವ್ರ ಹತ್ರ ಉಳಿಯುತ್ತೆ. ಬ್ಲೂ ಪ್ರಿಂಟ್ಗೆ ಏನಾಗುತ್ತೆ? ಹಾಗೆಯೇ Sanatana Dharma ಅನ್ನುವಂಥದ್ದು ಇಡೀ ಸೃಷ್ಟಿಯ ಬ್ಲೂ ಪ್ರಿಂಟ್. ಈ ಸೃಷ್ಟಿಯೆಲ್ಲ ಹೋಗಿ ಮತ್ತೆ ಏನಾದರೂ ಪುನಃ ಸೃಷ್ಟಿ ಆಗೋದಾದ್ರೆ ಆ ಪುನಃ ಸೃಷ್ಟಿ ಆಗುವಂತಹದ್ದು ಸನಾತನ ಧರ್ಮದ ಪ್ರಕಾರವೇ. ಸನಾತನ ಧರ್ಮದಲ್ಲಿ ಯಾವ ತತ್ವಗಳನ್ನು ಹೇಳಿದೆಯೋ ಆ ತತ್ವಗಳ ಪ್ರಕಾರವೇ ಆಗುವಂತಹದ್ದು. ಇವತ್ತಿನ ಬಿಗ್ ಬ್ಯಾಂಗ್ ಥಿಯರಿ ಕೂಡ ಅದೇ ಸನಾತನ ತತ್ವವನ್ನೇ ಇಂಗ್ಲೀಷಲ್ಲಿ ಹೇಳ್ತಾ ಇದೆ ಅಷ್ಟೇ. ಪ್ರಪಂಚ ಹೇಗೆ ಸೃಷ್ಟಿಯಾಯಿತು ಬಿಗ್ ಬ್ಯಾಂಗ್ ಥಿಯರಿ ಹೇಳ್ತಾ ಇದೆ, ಏನೇನೋ ಥಿಯರಿಗಳು ಹೇಳ್ತಾ ಇದಾರಲ್ಲ, ಇವರೆಲ್ಲರೂ ಕೂಡ Sanatana Dharma ಏನು ಹೇಳ್ತಾ ಇದೆಯೋ ಅದನ್ನೇ ಹೇಳ್ತಾ ಇದ್ದಾರೆ. ಆಧುನಿಕ ವಿಜ್ಞಾನ ಸೃಷ್ಟಿ ಹೇಗಾಯಿತು ಅನ್ನುವಂತಹದ್ದನ್ನು ಹೇಳುವಾಗ ಸನಾತನ ಧರ್ಮದ ಮೇಲೆ ಮೇಲೆ ತೇಲ್ಕೊಂಡು ಏನೋ ಒಂದಷ್ಟು ಪಾಯಿಂಟ್ಗಳನ್ನು ಆಧುನಿಕ ವಿಜ್ಞಾನ ಹೇಳ್ತಾ ಇದೆ. ಸೃಷ್ಟಿಯ ರಹಸ್ಯ, ಸೃಷ್ಟಿಯ ವಿಜ್ಞಾನವೇ Sanatana Dharma, ಸೃಷ್ಟಿಯ ಬ್ಲೂ ಪ್ರಿಂಟೇ Sanatana Dharma. ಅದನ್ನು ಹೋಗಿಸ್ತೀವಿ ಅಂತಂದ್ರೆ ಆ ಮನುಷ್ಯನಿಗೆ ಏನು ಹೇಳೋದು? ಬುದ್ಧಿ ಅನ್ನೋದು ಒಂದು ಪೈಸೆಯೂ ಕೂಡ ಆ ಮನುಷ್ಯನ ಹತ್ರವೂ ಇಲ್ಲ. ಅವನ ಜಾಡನ್ನು ಹಿಡಿದು ಅವನ ಮಾತುಗಳನ್ನು ಪ್ರತಿಧ್ವನಿಗೊಳಿಸ್ತಾರಲ್ಲ, ಇವರು ಯಾರಿಗೂ ಬುದ್ಧಿಯ ಸಂಪರ್ಕ ಬರಬೇಕು ಅಂದರೆ ಇನ್ನೂ ಬಹಳ ದಿನ ಹೋಗ್ಬೇಕು. I pity them. My reaction is I simply pity them.